ಎಲ್ಲರಿಗೂ ನಮಸ್ಕಾರ. ಇದು ನಮ್ಮ ರಾಜರಾಜೇಶ್ವರಿ ಯೂಟ್ಯೂಬ್ ಚಾನಲ್. ಈ ಹಾಡು ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.
ಮಾನವ ಜನ್ಮದ ಮರ್ಮವನರಿತು ಧರ್ಮದಿ ನಡಿಬೇಕು, ದೇವನ ದರುಶನ ಪಡಿಬೇಕು. ಮಾನವ ಜನ್ಮದ ಮರ್ಮವನರಿತು ಧರ್ಮದಿ ನಡಿಬೇಕು, ದೇವನ ದರುಶನ ಪಡಿಬೇಕು. ಜಾತಿ ಜಂಜಡ ಭೂತ ಹಿಡಿದ ಮೂರ್ಖರು ಶತಕೋಟಿ ಕ್ಷೇತ್ರವ ತಿರುಗಿದರೇನು? ಜಾತಿ ಜಂಜಡ ಭೂತ ಬಡಿದ ಮೂರ್ಖರು ಶತಕೋಟಿ ಕ್ಷೇತ್ರವ ತಿರುಗಿದರೇನು? ಗತಿಗಾನದ ಮತಿಹೀನರು ವ್ಯರ್ಥ ಸತ್ತು ಹೋಗುತ್ತಿಹರು ಮನುಜ. ಮಾನವ ಜನ್ಮದ ಮರ್ಮವನರಿತು ಧರ್ಮದಿ ನಡಿಬೇಕು, ದೇವನ ದರುಶನ ಪಡಿಬೇಕು. ಶೀಲವೆಂದರೇನೆಂಬುದನ್ನೇ ಅರಿಯದ ಜ್ಞಾನಿಗಳು ತಮ್ಮೊಳಗೆ ದುರ್ಗುಣ ತುಂಬಿ ಮುಟ್ಟಿ ಕೆಟ್ಟಿ ಎನ್ನುತ್ತಿಹರು. ಶೀಲವೆಂದರೇನೆಂಬುದನ್ನೇ ಅರಿಯದ ಜ್ಞಾನಿಗಳು ತಮ್ಮೊಳಗೆ ದುರ್ಗುಣ ತುಂಬಿ ಮುಟ್ಟಿ ಕೆಟ್ಟಿ ಎನ್ನುತ್ತಿಹರು. ಇಂಥವರನ ಕಂಡ ಯಮದೇವರು ದೂರಾಗಿ ನಿಂತು ನಗುತಿಹನು ಮನುಜ. ಮಾನವ ಜನ್ಮದ ಮರ್ಮವನರಿತು ಧರ್ಮದಿ ನಡಿಬೇಕು, ದೇವನ ದರುಶನ ಪಡಿಬೇಕು. ಬಡತನ ಸಿರಿತನ ಭೋಗ ಭಾಗ್ಯಗಳು, ಬಡತನ ಸಿರಿತನ ಭೋಗ ಭಾಗ್ಯಗಳು ಸಡಗರ ಸಂಸಾರ ಸಂಭ್ರಮ ಮರೆಯಾಗಿ ಸುಡುಗಾಡ ಹೆಣದಂತೆ ಕಡೆಗೊಮ್ಮೆ ನೀನು ಅದರಂತೆ ಮನುಜ. ಮಾನವ ಜನ್ಮದ ಮರ್ಮವನರಿತು ಧರ್ಮದಿ ನಡಿಬೇಕು, ದೇವನ ದರುಶನ ಪಡಿಬೇಕು. ದಾರುಣಿಯೊಳು ದೇಹ ಧರಿಸುತ್ತ ತಿರುಗುವ ಕಾರಣ ತಿಳಿಯುವ ಮತಿ ಬೇಕು. ದಾರುಣಿಯೊಳು ದೇಹ ಧರಿಸುತ್ತ ತಿರುಗುವ ಕಾರಣ ತಿಳಿಯುವ ಮತಿ ಬೇಕು. ಸರ್ವರು ಒಂದೇ ಎನ್ನುವ ಹಿರಿಗುಣ ಬರಬೇಕು ಮನುಜ. ಮಾನವ ಜನ್ಮದ ಮರ್ಮವನರಿತು ಧರ್ಮದಿ ನಡಿಬೇಕು, ದೇವನ ದರುಶನ ಪಡಿಬೇಕು. ದೇಹವ ತೊಳೆದರೆ ದೋಷ ದೂರಾಗುವುದೇ, ಮೋಹ ಬಿಟ್ಟೋಗದೆ ಮುಕ್ತಿ ಸುಖವಾಗುವುದೇ. ದೇಹವ ತೊಳೆದರೆ ದೋಷ ದೂರಾಗುವುದೇ, ಮೋಹ ಬಿಟ್ಟೋಗದೆ ಮುಕ್ತಿ ಸುಖವಾಗುವುದೇ. ಗುರು ಸಿದ್ದರಾಮೇಶನ ಬೆರೆಯದೆ ಬಂದು ಹೋಗುವ ಭವ ಹಿಂಗದು ಮನುಜ. ಮಾನವ ಜನ್ಮದ ಮರ್ಮವನರಿತು ಧರ್ಮ.